ಹೌದು ಸ್ವಾಮಿ.
ನಾನೊಂದು ಜೆನ್ಯೂನ್ ಆಗಿ ಒಂದು ಕ್ವಶನ್ ಕೇಳ್ತೀನಿ.
ಎಸ್,
BIG BOSS ಮನೆಗೆ ಒಳಗೆ ಹೋದ್ರಲ್ಲ, ಸೊ ಆ ಹದಿನೈದು ಜನನ ನೋಡಿದ್ರಲ್ಲ ಫಸ್ಟ್ ಡೇ, ಹದಿನೇಳು ಜನ ಸಾರಿ ಹದಿನೇಳು ಜನ ನೋಡಿದ್ರಲ್ಲ ಫಸ್ಟ್ ಡೇ, ಆ ಕ್ಷಣ ಇವ್ರು ನಂಗೆ ಗೊತ್ತು, ಇವ್ರು ನಂಗೆ ಗೊತ್ತು, ಇವ್ರು ನಂಗೆ ಗೊತ್ತು, ಇವ್ರು ನಂಗೆ ತುಂಬ ಫ್ರೆಂಡ್, ಆ ಥರ ಎಷ್ಟು ಜನ ನಿಮ್ಗೆ ಗೊತ್ತಿತ್ತು ಫ್ರೆಂಡ್ಸ್ ಆಗಿ?
ಹ್ಞೂ ಹದಿನೇಳು ಜನ. ಹ್ಞೂ
ಆ್ಯಂಡ್ ಹೊರಗಡೆ ಎಲ್ಲೂ ಹೇಳ್ಕೊಂಡಿರ್ಲಿಲ್ಲ ಅವ್ರ ಹತ್ರ, ಏ ಮಚಾ ನಾನು ಬಿಗ್ ಬಾಸಿಗೆ ಹೋಗ್ತೀನಿ ಅಂತ, ಆ ಥರ?
ಹೇಳ್ಕೊಳ್ಳೋಕ್ಕೆ ನಂಗೆ ಸಮಯನೇ ಇರಲಿಲ್ಲ. ಯಾಕಂದರೆ ನಾನು ಬೆಳಿಗ್ಗೆ ಡಿಸೈಡ್ ಆಗಿ ಸಂಜೆ ಬಿಗ್ ಬಾಸ್ ಮನೆ ಒಳಗಡೆ ಹೋಗಿದ್ದು. ಒಳಗಡೆ ಹೋದಾಗ ಗೊತ್ತಾಯಿತು ನನಗೆ that Vinay is there.
hmm hmm
ನನ್ನ he's my friend, ten years ಆಗಿದೆ ಪರಿಚಯ ಆಗಿ.
ಹ್ಮ್
ಈವನ್ ನಾವು ಹೇಗಿತ್ತು ಅವತ್ತು ಹೇಗಿತ್ತು ಈಗಲೂ ಹಾಗೇ ಇದೆ.
ಹ್ಮ್
ಆ್ಯಂಡ್ ತನಿಷಾ ಗೊತ್ತಿತ್ತು. Tanisha she she was my good friend, now my best friend.
okay hmm
And Tukali ಗೊತ್ತಿತ್ತು. ತುಕಾಲಿ ಜೊತೆ ಒಂದು ಸೀರಿಯಲಲ್ಲಿ ಒಟ್ಟಿಗೆ ಆ್ಯಕ್ಟ್ ಮಾಡಿದ್ದೀನಿ, ಒಂದು ಕ್ಯಾಮಿಯೋ ಪಾತ್ರ ಮಾಡುವಾಗ.
ಓಕೆ ಹಾಂ.
ಆ್ಯಂಡ್ ಇನ್ಯಾರೂ ಅಷ್ಟು ಪರಿಚಯ ಇರಲಿಲ್ಲ. ಗೌರೀಶ್ ಸರ್ ಜೊತೆ, ಗೌರೀಶ್ ಸರ್ ಮೀಟ್ ಮಾಡಿದ್ದೆ ನಾನು. ಅವರ ಪರ್ಸ್ನಲಾಗಿ ಒಂದು ಸ್ಟೋರಿ ನನ್ನ ನನ್ನ ಜೊತೆ ಡಿಸ್ಕಸ್ ಮಾಡಿದ್ದರು. ಇನ್ನೆಲ್ಲರೂ ನಾನು ಟಿ ವಿಲಿ ನೋಡಿದ್ದೆ ಅಷ್ಟೇ. ಕೆಲವ್ರನ್ನ ಟಿ ವಿಲಿ ನೋಡಿದ್ದೆ, ಕೆಲವ್ರನ್ನ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದೆ. That's all.
ಬೆಳಿಗ್ಗೆ ಕಾಲ್ ಬಂತು ಅಂತ ಹೇಳಿದ್ರೆ ಆ ಟೈಮಲ್ಲಾದ್ರೂ ಯಾರಿಗಾದ್ರೂ ಕಾಲ್ ಮಾಡಿ ಗುರು, ಏನಾದರೂ ಈಗ ತನಿಷಾ ಆಗಿರ್ಬೋದು, ವಿನಯ್ ಆಗಿರ್ಬೋದು, ಆ ಥರ ಒಂದು ಶೇರಿಂಗ್ ಮಾಡಿ ಮೆಸೇಜ್ಗಳನ್ನು ಅಥವಾ ಹೇಳಿನೋ ಏನಾದ್ರು ಪ್ಲಾನ್ ಮಾಡ್ಕೊಂಡು ಹೋಗಿದ್ರ ಒಳಗಡೆ?
ಇಲ್ಲ, ನನಗೆ ಯಾರನ್ನು ನಾನು ಕಾಂಟ್ಯಾಕ್ಟ್ ಮಾಡೋಕ್ಕೆ ನನಗೆ ಟೈಮ್ ಇರಲಿಲ್ಲ.
ಓಕೆ.
ನಾನು ಡಿಸೈಡ್ ಮಾಡಾಗಿತ್ತು.
ಹಾಂ.
ಅದಕ್ಕೊಂದಷ್ಟು ಒಂದಷ್ಟು ಪ್ರೋಟೋಕಾಲ್ಸ್ ಇತ್ತು ಬಿಗ್ ಬಾಸ್ ಮನೆ ಒಳಗಡೆ ಹೋಗೋಕ್ಕೆ. ಒಂದಷ್ಟು ಹೆಲ್ತ್ ಟೆಸ್ಟ್ಗಳೆಲ್ಲ ಮಾಡಬೇಕಾಗಿತ್ತು, ಒಂದಷ್ಟು ವೀಡಿಯೋ ಕಾಲ್ಸ್ ಮಾಡೋದಿತ್ತು.
ಹ್ಮ್
ಅಂದರೆ ನಮ್ಮ ಪರ್ಸ್ನಾಲಿಟಿ ಬಗ್ಗೆ ಡಾಕ್ಟರ್ಸ್ ಎಲ್ಲ ಕಾಲ್ ಮಾಡಿ ನಮ್ಮ ಜೊತೆ ಮಾತಾಡ್ತಾರೆ, ಟು ನೋ ನೋ ಅಸ್, ನಮ್ಮ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಒಂದು ಬಿಗ್ ಬಾಸ್ ಟೀಮಿಂದ. ಸೊ ಅದೆಲ್ಲ ಮಾಡಬೇಕಾಗಿರುತ್ತೆ. ನಂಗೆ ಎಲ್ಲೂ ಯಾವುದಕ್ಕೂ ಟೈಮೇ ಸಿಕ್ಕಿಲ್ಲ. ನನ್ನ ನನಗೆ ನಾನು ಪ್ರಿಪೇರ್ ಆಗೋದಕ್ಕೇ ಅಥವಾ ನಾನೇನೋ ಒಂದು ಒಂದಷ್ಟು ಬಟ್ಟೆ ಸಾರ್ಟ್ ಔಟ್ ಮಾಡ್ಕೊಳ್ಳೋದಿರುತ್ತೆ, ಅದು ಮಾಡ್ಕೊಳ್ಳೋದಕ್ಕೇ ನಂಗೆ ಟೈಮ್ ಸಿಕ್ಕಲಿಲ್ಲ.
ಹ್ಮ್ ಓಕೆ, ಸೊ ಅಲ್ಲಿ ಹೋಗ್ತೀರಾ, ಒಂದಷ್ಟು ಟಾಸ್ಕ್ ಬರುತ್ತೆ, ಆ ಟಾಸ್ಕಲ್ಲಿ ಒಂದು ಹಿಂಗೆ ಇರ್ತೀರಪ್ಪ ನಾರ್ಮಲ್ ಆಗಿ ಹಾಯ್ ಹಾಯ್ ಅಂತ ಇರ್ತೀರಾ, ಟಾಸ್ಕ್ ಅಂತ ಬರುತ್ತೆ, ಟಾಸ್ಕ್ ಬಂದ ತಕ್ಷಣ ಏ ಅಂತ ಒಂದ್ಸರಿ ಅಗ್ರೆಷನ್ ಆಗಿ ಹೋಗ್ತೀರಾ, ಆ ಲೆವೆಲ್ ಪೀಕಿಗೆ ಹೋಗ್ತೀರಾ.
ಹ್ಞೂ ಹ್ಞೂ
ಸೊ ಅದು ಹೀಗೆ ಬರುತ್ತೆ. ಓಕೆ, ಒಂದು ಟಾಸ್ಕ್ ಎರಡು ಟಾಸ್ಕಲ್ಲಿ ಸಿಟ್ಟು ಬರುತ್ತೆ, ಅಥವಾ ನಾವು ನೀವೇನೋ ಮಾತಾಡ್ತಾ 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 ಶೇರ್ ಮಾಡ್ತಾ ಏನೋ ಒಂದು ಇದರಲ್ಲಿ ಸಿಟ್ಟು ಬರುತ್ತೆ, ಬಟ್ ಆ ಲೆವೆಲಲ್ಲಿ ಅಗ್ರೆಷನ್ ಕಾರ್ತಿಕ್.
ಹ್ಞೂ ಟಾಸ್ಕ್ ಟಾಸ್ಕ್ ನನ್ನ ಪ್ರಕಾರ it gives a lot of confidence ಒಬ್ಬ ಮನುಷ್ಯನಿಗೆ, ನಮ್ಮ ಕಂಟೆಸ್ಟೆಂಟ್ಸ್ಗಳಿಗೆ. ಅದು ಗೆದ್ದಾಗ ಒಂದು ಸಖತ್ ಸ್ಫೂರ್ತಿ ಕೊಡುತ್ತೆ. ನೆಕ್ಸ್ಟ್ ಏನೇ ಮಾತಾಡೋದಕ್ಕೂ ನಮಗೊಂದು ಕಾನ್ಫಿಡೆನ್ಸ್ ಇರುತ್ತೆ ಗೆದ್ದಾಗ.
ಹ್ಮ್
ಸೊ ಅದಕ್ಕೋಸ್ಕರ ನಾನು ಸಖತ್ ಫೈಟ್ ಮಾಡ್ತಾಯಿದ್ದೆ.
ಹ್ಮ್
ಟಾಸ್ಕ್ಗಳನ್ನ ತುಂಬ ಚೆನ್ನಾಗಿ ಆಡಬೇಕು ಅಂತ ಅಂತಲೇ ಮುನ್ನುಗ್ತಾ ಇದ್ದೆ.
ಹ್ಮ್ ಹ್ಮ್
ಎಷ್ಟೋ ವಿಷಯಗಳಲ್ಲಿ ಏನೋ ಪ್ರೊವೋಕ್ ಮಾ ಪ್ರೊವೋಕ್ ಮಾಡೋಕ್ಕೆ ಅಂತ ಬಂದಾಗ ಕೋಪ ಬರ್ತಿತ್ತು.
ಹ್ಮ್
ಅದು it's a genuine feeling. ಕೋಪ ಬರ್ತಾಯಿತ್ತು. ಯಾರು ತಪ್ಪು ಅಂತ ಅನ್ನಿಸ್ದಾಗ ಜೋರಾಗಿ ಹೇಳ್ತಾ ಇದ್ದೆ. ಯಾಕಂತಂದರೆ ನಿಧಾನಕ್ಕೆ ಹೇಳಿದ್ರೆ ಯಾರಿಗೂ ಕೇಳಿಸೋದೇ ಇಲ್ಲ, ಎಲ್ಲರೂ ಸುಮ್ಮನೆ ಇರ್ತಾರೆ. ಜೋರಾಗಿ ಹೇಳಿದ್ರೆ ಕೇಳ್ತಾರೆ, ಅದಕ್ಕೋಸ್ಕರ ಜೋರಾಗಿ ಹೇಳ್ತಾ ಇದ್ದೆ.
ಓಕೆ.